NDA ಮೈತ್ರಿಕೂಟದ ಅಭ್ಯರ್ಥಿ ಗೆಲುವು ಸಾಧಿಸಬೇಕು ಅಂತಕ್ಕಂಥದ್ದಾದ್ರೆ, ಫಲಿತಾಂಶ ನಮ್ಮ ಪರವಾಗಿ ಬರಬೇಕು ಅಂತಕ್ಕಂಥದ್ದಾದ್ರೆ, ನೀವು ಹಾಗೂ ಬಿಜೆಪಿ ಅಂದ್ರೆ ಜೆಡಿಎಸ್ ಮತ್ತೆ ಬಿಜೆಪಿ ಎರಡೂ ಚುನಾಯಿತ ಅಭ್ಯರ್ಥಿಗಳು ತಾವು ಪರಸ್ಪರ ಒಂದಾಗಿ ಚುನಾವಣೆಯಲ್ಲಿ ಮಾಡಿದ್ರೆ ಮಾತ್ರ ಈ ಚುನಾವಣೆಯ ಗೆಲುವು ನೋಡಲಿಕ್ಕೆ, ಫಲಿತಾಂಶ ನಮ್ಮ ಪರವಾಗಿ ಬರಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಇರ್ತಕ್ಕಂಥ ಒಂದು ಭಾವನೆ. ಹಾಗಾಗಿ ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರ ವಿಶೇಷವಾಗಿ ನಾನು ವೈಯಕ್ತಿಕವಾಗಿ ಜವಾಬ್ದಾರಿಯನ್ನು ಹೊರಬೇಕು ಅಂತಕ್ಕಂಥದ್ದು ಎಲ್ಲ ನಮ್ಮ ಪಕ್ಷದ ಮುಖಂಡರ ಒಂದು ಸಲಹೆ, ಒಂದು ಸೂಚನೆ. ಜೊತೆಯಲ್ಲಿ ವರಿಷ್ಠರು ಕೂಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಜೊತೆಯಲ್ಲಿ ಮಾಜಿ ಮುಖ್ಯಮಂತ್ರಿಗಳು ಪೂಜ್ಯ ತಂದೆಯವರು ಕುಮಾರಸ್ವಾಮಿ ಅವರು ಕೂಡ ಅವರ ಆರೋಗ್ಯದ ಸಣ್ಣ ಪುಟ್ಟ ಏರುಪೇರುಗಳಿದ್ರೂ ಕೂಡ ಇವತ್ತು ಅದನ್ನ ಯಾರು ಲೆಕ್ಕಿಸ್ತೀರ, ನಮ್ಮ ಡಾಕ್ಟರ್ನ ಕೂತವ್ರೆ ಇಲ್ಲೇ ಪಂಚರತ್ನ ಕಾರ್ಯಕ್ರಮದಲ್ಲಿ ಅವರ ಶ್ರಮ ತುಂಬಾ ಇದೆ. ಇದೇ ರೀತಿ ಮೈಕ್ ಇಟ್ಕೊಂಡು 24 ಗಂಟೆ ಕುಮಾರನ ಜೊತೆ ಪ್ರಚಾರ ಮಾಡಿದಂತ ಡಾಕ್ಟರ್ ಸಾಹೇಬರಿಗೆ ತಮ್ಮ ಒಂದು ದಯಮಾಡಿ ಒಂದು ಜೋರಾಗಿ ಚಪ್ಪಾಳೆ ಹೊಡೀರಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಕೋರ್ಕೊಳ್ತೇನೆ. ಹಾಗಾಗಿ ಇವತ್ತು ಮಾಧ್ಯಮದ ಸ್ನೇಹಿತರುಗಳು ಕೂಡ ಇರ್ತೀರಿ, ದಯಮಾಡಿ ಕ್ಷಮೆ ಕೋರ್ತೇನೆ. ಪ್ರಾರಂಭದಲ್ಲೇ ತಮ್ಮನ್ನ ಕುರಿತು ಮಾತನಾಡಬೇಕಾಗಿತ್ತು. ತಾವೆಲ್ಲರೂ ಭಾಗಿಯಾಗಿದ್ದೀರಿ, ಬಹಳ ಪೇಷಂಟ್ ಆಗಿ ಕೂತ್ಕೊಂಡು ಎಲ್ಲಾ ವಿಚಾರಗಳನ್ನ ಇವತ್ತು ಗ್ರಹಿಸಿದ್ದೀರಿ. ಬಹುಶಃ ಕೆಲವೊಂದಷ್ಟು ಪ್ರಶ್ನೆಗಳು ನನಗೆ ಕೇಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಸಭೆ ಮುಗಿದ ನಂತರ. ಹಾಗಾಗಿ ಇವತ್ತು ಹೆಚ್ಚಿಗೆ ಮಾತನಾಡ್ತಕ್ಕಂಥದ್ದೇನಿಲ್ಲ. ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಒಂದೇ ಸಂದೇಶ ಸಾರಬೇಕಾಗಿತ್ತು, ಅದು NDA ಮೈತ್ರಿಕೂಟದ ಅಭ್ಯರ್ಥಿಯನ್ನ ಗೆಲುವಿಗೆ ನಾವೆಲ್ಲರೂ ಪ್ರಾಮಾಣಿಕವಾಗಿ ನಿಂತು ಹೋರಾಟವನ್ನು ಮಾಡಬೇಕು. ಅದಕ್ಕೆ ಪೂರಕವಾದಂತಹ ಒಂದು ಸಿದ್ಧತೆಯನ್ನ ಈಗಿನಿಂದಲೇ ನಾವು ಮಾಡಿ ಪ್ರತಿ ಹಳ್ಳಿಯಲ್ಲೂ ಇವತ್ತು ಬೂತ್ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಪಂಚಾಯತಿ ಮಟ್ಟದಲ್ಲಿ ಇವತ್ತು ತಾವುಗಳು ನಿಂತು ಚುನಾವಣೆ ಮಾಡಿದ್ರೆ ಮಾತ್ರ ಈ ಫಲಿತಾಂಶ NDA ಮೈತ್ರಿಕೂಟದ ಪರವಾಗಿ ಬರಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು.